ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಹೆದ್ದುಂಬೆ ಹುಳ ಅಂದರೆ ಜೇನಿಗಿಂತ ಡೇಂಜರ್ ಇರೋದು. ಒಂದು ನಾಲ್ಕೈದು ಹುಳ ಕಡಿದ್ರೆ ಮನುಷ್ಯ ಸತ್ತೇ ಹೋಗ್ತಾನೆ. ಒಂದು ಹುಳ ಕಡಿದ್ರೆ ಮನುಷ್ಯ ನಾರ್ಮಲಿ ಜೇನು ಒಂದು ಹುಳ ಕಡಿದ್ರೆ ಏನೋ ಒಂದು ಇದು ಮಾಡ್ಕೊಂಡು ನಾವು ಕೆಲಸ ಮಾಡೋಂಥ ಪರಿಸ್ಥಿತಿ ಇರುತ್ತೆ. ಆದರೆ ಹೆದ್ದುಂಬೆ ಹುಳ ಕಡಿದ್ರು ನಾಲ್ಕು ಹುಳ ಕಡಿದ್ರೆ ಸತ್ತೇ ಹೋಗ್ತಾನೆ. ಒಂದು ಹುಳ ಕಡಿದ್ರೆ ನೀವು ಕೆಲಸ ಮಾಡೋಕ್ಕೂ ಆಗಲ್ಲ, ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಹೋಗಬೇಕು.
ಯಾಕೆ ಕಳಿಸಿದ್ಮೇಲೆ ಕೆಳಗೆ ಬೆಂಕಿ ಹಚ್ಚಿದ್ರೆ ಆಟೋಮೆಟಿಕ್
ಇದು
ಈಗ ಅಲ್ಲಿ ಹೋಗಿ ಮೇಲೆ ಹೋಗಿ
ಹೋಗತ್ತೆ. ಹಾಂ
ಹಾಂ
ಬೆಂಕಿ ಹಚ್ಕೊಂಡು ಸುಟ್ಟೋಯ್ತು ಪೂರ್ತಿ.
ಹಾಂ, ಪೂರ್ತಿ.
ಹಾಂ ಒಂದಡಿ ಎರಡಡಿ ಇದ್ದಾಗ ನಾವು ನಿಲ್ಲಿಸ್ತೀವಿ. ಅವಾಗ ಇಲ್ಲಿ ಬೆಂಕಿ ತೋರಿಸಿದ್ರೆ ಸೀದಾ ಬರ್ರಂತ ಹೋಗುತ್ತೆ.
ಹ್ಞೂ ಹ್ಞೂ
ಮಧ್ಯೆ ಹೆಂಗೆ ಸಿಡ ಹೋಗುತ್ತಲ್ಲ ಅದೇ ರೀತಿ ಹೋಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಅದ್ರದ್ದು ಎರಡು ವಿಡಿಯೋ ನಾವು ಅವತ್ತು ಮಾಡಿದ್ದೀವಿ, ಹಾಕ್ತೀನಿ ನೋಡಿ
ಓಕೆ, ಹಾಂ ಕಳಿಸ್ರಿ,
ಹಾಂ,
ನಿಮಗೆಲ್ಲ.
ಅದು ನನ್ನ ಇದ್ರಲ್ಲಿ ಆ್ಯಡ್ ಮಾಡ್ತೀನಿ.
ಅದಕ್ಕೆ ಇದು ಆಡ್ ಮಾಡ್ಬಿಡತ್ಲಾಗೆ.
ಹಾಂ,
ಹ್ಞೂ
ಅಲ್ಲಿ ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಉರಿತದ ಅದು.
ಹ್ಞೂ
ಹೌದಾ?
ಆಯ್ತಲ್ಲ ಅದಕ್ಕೆ
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manju SGP. ನಾನೀಗ ಶಿವಮೊಗ್ಗದ ಹತ್ರ ಒಂದು ಕೊಮ್ಮನಾಳು ಅಂತ ಒಂದು ಊರಿದೆ, ಅಲ್ಲಿ ಬಂದಿದ್ದೇನೆ. ಇಲ್ಲಿ ಏನಕ್ಕೆ ಬಂದಿದ್ದೇನೆ ಅಂತಂದರೆ ಇಲ್ಲಿ ತೋಟದ ವಿಶೇಷ ಏನಿಲ್ಲ, ನಾರ್ಮಲ್ ಇವರು ನಮ್ಮ ಥರನೇ ನಾರ್ಮಲ್ ತೋಟಗಾರಿಕೆ ಮಾಡ್ಕೊಂಡು ಅಡಿಕೆ ಬೆಳ್ಕೊಂಡಿದ್ದಾರೆ. ಸೊ ಜೊತೆಗೆ ಎಲೆ ಬಳ್ಳಿ ಹಾಕೊಂಡಿದ್ದಾರೆ. ಏನಕ್ಕೆ ಇಲ್ಲಿಗೆ ಬಂದೆ ಅಂತಂದರೆ ಇವರು ವಂಡರ್ ಕ್ಲೈಂಬರ್ ಅಂತ ಒಂದು ಅಡಿಕೆ ಮಷಿನ್ದು, ಅಡಿಕೆ ಮರ ಅಥವಾ ಮಿಷಿನ್ದು ವಿಡಿಯೋ ಮಾಡಿದ್ದೆ ಹೆಬ್ರಿಲಿ, ಕೇರಳದ ಮಷಿನ್ ಅದು. ಸೊ ಅದನ್ನು ನೋಡಿ ಫೋನ್ ಮಾಡಿದರು. ನಾನಂದೆ ಕೇಣಿ ಮಾಡೋರಿಗೆಲ್ಲ ಅದು ಸೂಟ್ ಆಗಲ್ಲ ಸರ್, ನೀವು ಕೇಣಿ ಮಾಡೋದಾದ್ರೆ ತಗೊಂಬೇಡ್ರಿ ಅಂತ ಹೇಳಿದೆ. ಅವರು ಕೇಣಿ ಮಾಡೋಕ್ಕಲ್ಲ ಮಂಜಣ್ಣರೇ, ಅದು ನಾವೇನೋ ಬೇರೆ ಒಂದು ಕೆಲಸ ಮಾಡಿದ್ವಿ, ಹೆದ್ದುಂಬೆ ಗೂಡು ಕಟ್ಬಿಡತ್ತೆ ನಮ್ಮ ತೋಟದಲ್ಲಿ, ಹೆದ್ದುಂಬೆ ಗೂಡನ್ನ ನಾವು ಕೆಡಿಸ್ಬೇಕು, ಅದು ಆಗ್ತಾ ಇಲ್ಲ, ಬೇರೆ ಏನೂ ದಾರಿ ಇಲ್ಲ ನಮಗೆ. ಸೊ ನೀವು ಆ ಮಷಿನ್ ನನಗೆ ಎಲ್ಲರೂ ತರಿಸ್ಕೊಡ್ತೀರಾ ಅಂತ ಕೇಳಿದ್ರು. ನಾವು ಅದಕ್ಕೆ ಇಷ್ಟು ಕಾಸ್ಟ್ಲಿ ಆಕೈತಿ, 10,000 ರೂಪಾಯಿ ಅಂದರೆ ಅದೆಷ್ಟಾದರೂ ಪರವಾಗಿಲ್ಲ, ಜೀವಕ್ಕಿಂತ ಹೆಚ್ಚಲ್ಲ. ಹೆದ್ದುಂಬೆ ಹುಳ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹೆದ್ದುಂಬೆ ಹುಳ ಅಂದರೆ ಜೇನಿಗಿಂತ ಡೇಂಜರ್ ಇರೋದು. ಒಂದು ನಾಲ್ಕೈದು ಹುಳ ಕಡಿದ್ರೆ ಮನುಷ್ಯ ಸತ್ತೇ ಹೋಗ್ತಾನೆ. ಒಂದು ಹುಳ ಕಡಿದ್ರೆ ಮನುಷ್ಯ ನಾರ್ಮಲಿ ಜೇನು ಒಂದು ಹುಳ ಕಡಿದ್ರೆ ಏನೋ ಒಂದು ಇದು ಮಾಡ್ಕೊಂಡು ನಾವು ಕೆಲಸ ಮಾಡೋಂಥ ಪರಿಸ್ಥಿತಿ ಇರುತ್ತೆ. ಆದರೆ ಹೆದ್ದುಂಬೆ ಹುಳ ಕಡಿದ್ರು ನಾಲ್ಕು ಹುಳ ಕಡಿದ್ರೆ ಸತ್ತೇ ಹೋಗ್ತಾನೆ. ಒಂದು ಹುಳ ಕಡಿದ್ರೆ ನೀವು ಕೆಲಸ ಮಾಡೋಕ್ಕೂ ಆಗಲ್ಲ, ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಹೋಗಬೇಕು. ಸೊ ಅಷ್ಟು ಡೇಂಜರಸ್ ಹುಳ ಅದು. ಸೊ ಅದನ್ನು ಇವರು ಸಕ್ಸಸ್ಫುಲಿ ಸುಟ್ಟಿದ್ದಾರೆ ಅಂತ ನನಗೆ ಕೇಳಿ ತುಂಬ ಖುಷಿ ಆಯಿತು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ಕಾರ, ನಿಮ್ಮನ್ನ ಚಿಕ್ಕದಾಗಿ ಒಂದು ಪರಿಚಯ ಮಾಡಿಕೊಡಿ.
ಹ್ಞೂ ಹ್ಞೂ
ನಿಮ್ಮಿಬ್ಬರದ್ದು, ನೀವಿಬ್ಬರು ಸಕ್ಸಸ್ಫುಲಿ ಇದನ್ನು ಸುಟ್ಟಿದ್ದೀರಾ.
ಹ್ಞೂ ನಮ್ಮ ಫ್ರೆಂಡ್ ನಟರಾಜ ಅಂತಂದು, ನಮ್ಮ ಹೆಸರು ಜಗದೀಶ ಅಂತಂದು, ನಮ್ಮ ಕೊಮ್ಮನಾಳು.
ಹಾಂ ಹ್ಞೂ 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 ಹ್ಞೂ
ಅದೇ ಈ ಮಿಷಿನ್ನು ತರಿಸಿದ ಉದ್ದೇಶ ಅಂತಂದರೆ ನಮಗೇನು ಅಡಿಕೆಕಾಯಿ ಕೆಡಬೇಕು ಅಂತಂದೇನು ತರಿಸಲಿಲ್ಲ ಅದನ್ನ.
ಹ್ಞೂ ಹ್ಞೂ
ಅದೇ ನೀವು ಹೇಳಿದ್ರಲ್ಲ ವಿಡಿಯೋದಾಗೆ, ಆ ಹುಳ ಸಾಯಿಸ್ಬೇಕು ಅಂತಂದು ನಾನು ಯೂಟ್ಯೂಬ್ನಾಗ ಭಾರಿ ಹುಡುಕಿ ಹುಡುಕಿ ಮಂಜಣ್ಣವ್ರದ್ದು ವಿಡಿಯೋ ಸಿಕ್ತು.
ಹಾಂ,
ಹಾಗಾಗಿ ಮಂಜಣ್ಣವ್ರಿಗೆ ಫೋನ್ ಮಾಡಿದಾಗ ನಮಗೆ ತರಿಸ್ಕೊಟ್ರು. ಇದಕ್ಕೆ ಇದು ಹಿಂಗೆಲ್ಲ ಮಾಡ್ಕೊಂಡು.
ಏನು ಮಾಡಿದಿರಿ ಈ ಮಿಷಿನ್?
ಹಾಂ
ಏನು ಆ್ಯಕ್ಚುಲಿ ಈ ಮಿಷಿನ್ ಈಗ ಏನಿದೆಯಲ್ಲ, ಇದು ಮಿಷಿನ್ ಅಲ್ಲ, ಮಷಿನ್
ಹಾಂ ಹ್ಞೂ ಹ್ಞೂ
ಮಿಷಿನ್ ಏನಲ್ಲ.
ಇದ್ದಿದ್ದು ಬೇರೆ ಥರ ಇದು.
ಹ್ಞೂ ಹ್ಞೂ
ಇದು ಸುಟ್ಟು ಈ ಥರ ಆಗಿದೆ ಆ್ಯಕ್ಚುಲಿ.
ಹ್ಞೂ
ಬಟ್ ಅದನ್ನು ಸುಟ್ಟಿದ್ದು 10,000 ರೂಪಾಯಿಗಿಂತ ದೊಡ್ಡ ಅಚೀವ್ಮೆಂಟ್ ಅದು.
ಹೌದೌದು,
ಹಾಂ ಹಾಂ ಹಾಂ
ಯಾಕೆಂದರೆ ಇದು ಜೀವದ ಪ್ರಶ್ನೆ, ಯಾರ ತೋಟಕ್ಕೂ ಬರೋ
ಜೀವಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ ಆ ಥರದ
ಅದೇ ಅದೇ.
ಅಂಥ ಪ್ರಶ್ನೆ.
ಪೊಸಿಷನ್.
ಸೊ ಇದಕ್ಕೆ ಏನು ಒಂದು ಸೆಟಪ್ ನೀಟಾಗಿರುತ್ತೆ, ಅದನ್ನು ಬೇಕಾದ್ರೆ ಒಂದು ಪಿಕ್ಚರ್ ಹಾಕಿ ನಾನು ತೋರಿಸ್ತೀನಿ ವೀಡಿಯೋದಲ್ಲಿ.
ಸೊ ಇದಕ್ಕೆ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ಆ್ಯಕ್ಚುಲಿ ಇದೇನಂತಂದರೆ ಇಲ್ಲಿಗೆ ಒಂದು ಬ್ಲೇಡ್ ಬರುತ್ತೆ, ಅಡಿಕೆ ಗೊನೆ ಕಬ್ಬಣದ ಒಂದು ಬ್ಲೇಡ್ ಬರುತ್ತೆ.
ಕಬ್ಬಣ ಕಬ್ಬಣ ಹಾಂ ಬ್ಲೇಡ್ ಬರುತ್ತೆ,
ಹಳೆ ವಿಡಿಯೋದಾಗ ಐತಲ್ಲ.
ಹಾಂ, ಆ ವಿಡಿಯೋದಾಗ ಐತೆ, ಅದು ತೋರಿಸ್ತೀನಿ ಇಲ್ಲಿ ಬೇಕಾದ್ರೆ. ಇಲ್ಲೊಂದು ಬ್ಲೇಡ್ ಬರುತ್ತೆ, ಅದು ಹೋಗಿ ಅಡಿಕೆ ಗೊನೆಗೆ ಹೊಡೆದು ಹಿಂಗೆ ಏರ್ಸಿ ಏರ್ಸಿ ಹೋದಾಗ ಅಡಿಕೆ ಗೊನೆಗೆ ಹೊಡೆದು ಅಡಿಕೆ ಗೊನೆ ಇದು ಇಲ್ಲಿಗೆ ಬಂದು ಈ ರಾಡಿಗೆ ಸಿಕ್ಕಾಕೊಳ್ಳುತ್ತೆ, ಇಳಿಸ್ಕೊಬೇಕು ಅನ್ನೋದು ಒಂದು ಟೆಕ್ನಿಕ್ ಇದು.
ಕಟ್ ಮಾಡ ಅಂತ
ಆದರೆ ಈ ನಮ್ಮ ರೈತರು ಏನು ಮಾಡಿದ್ದಾರೆ, ತುಂಬ ಎಷ್ಟು ಬುದ್ಧಿವಂತರು ಅಂತ ನನಗೆ ಭಾಳ ಖುಷಿ ಆಗ್ಬಿಡ್ತಿದ್ರು ನೋಡಿ. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಇದಕ್ಕೆ ಒಂದು ಅಡಿಷ್ನಲ್ ಫಿಕ್ಸ್ ಮಾಡಿಕೊಂಡು ಈ ಥರ ಒಂದು ಬಕೆಟ್ ಥರ ಮಾಡಿಕೊಂಡು, ಈ ರಿಂಗ್ ಒಂದು ಮಾಡಿಕೊಂಡು ಅದನ್ನು ಬಕೆಟ್ ಥರ ಮಾಡ್ಕೊಂಡು ಅಲ್ಲಿಗೆಲ್ಲ ಬಟ್ಟೆ ಸುತ್ತಿ ಪೆಟ್ರೋಲ್ ಹಾಕಿ.
ರಿಂಗ್ ಕಟ್ಕೊಂಡು ಪೆಟ್ರೋಲು ಡೀಸೆಲ್ಲು ಆಯಲ್ಲು ಮಿಕ್ಸ್ ಮಾಡಿ
ಹಾಂ, ಎಲ್ಲ ಮಿಕ್ಸ್ ಮಾಡಿ.
ಹಾಂ ಹಾಂ
ಹ್ಞೂ
ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಅದಕ್ಕೆಲ್ಲ ಸುತ್ತರಿಸಿದ್ದೀವಿ.
ಓಕೆ.
ಸುತ್ತರಿಸಿ ಬಟ್ಟೆ ಅಲ್ಲಿಂದನೂ ಏಕ ಬರ್ಬೇಕು. ಇದು 60-70 ಅಡಿ ಮರ ಇರೋದು.
ಒಂದು ಇದ್ರ ಥರ ಮದ್ದಿನ ಥರ,
ಹಾಂ ಹಾಂ ಹಾಂ.
ಮದ್ದಿನ ಥರ ಈ ಮಸಿ ಪಟಾಕಿಯಲ್ಲಿ ಬದ್ದು ಬರುತ್ತಲ್ಲ, ಆ ಥರ ನಾವು ಬಟ್ಟೆನೇ ತಡೋದು ಅಲ್ಲಿಂದನೂ ಇಳ್ಬಿಟ್ಟಿರ್ತೀವಿ.
ಈ ಪಟಾಕಿ ಮದ್ದಿನ ಥರ
60-70 ಅಡಿ ಮರ ಇದು.
ಇದನ್ನ ಹಚ್ಚಿದ್ರೆ ಅದಕ್ಕೆ.
ಅಲ್ಲಿಂದ ಇಲ್ಲಿ ಪೆಟ್ರೋಲು ಡೀಸೆಲ್ ಅದಕ್ಕೂ ಮಿಕ್ಸ್ ಮಾಡಿರ್ತೀವಿ.
ಒಂದು
ಹಾಂ ಹಾಂ
ಇಲ್ಲಿ ಬೆಂಕಿ ಹಚ್ಚಿದರೆ ಹಾಂ
ಬಕೆಟಿಗೆ ಪೆಟ್ರೋಲು ಡೀಸೆಲ್ ಹಾಕಿ ನೆನ್ಸ್ಕೊಂಡು ಕಳಿಸ್ತೀವಿ ಮ್ಯಾಕೆ.
ಹಾಂ ಹಾಂ
ಮ್ಯಾಕೆ ಕಳಿಸಿದ್ಮೇಲೆ ಕೆಳಗೆ ಬೆಂಕಿ ಹಚ್ಚಿದ್ರೆ
ಇದು
ಇದು ಒಂದು
ಆಟೋಮೆಟಿಕ್ ಹೋಗತ್ತೆ.
ಅಲ್ಲಿ ಹೋಗಿ ಮೇಲೆ ಹೋಗಿ
ಹಾಂ
ಹಾಂ ಹಾಂ
ಬೆಂಕಿ ಹಚ್ಕೊಂಡು ಸುಟ್ಟೋಯ್ತು ಪೂರ್ತಿ.
ಹಾಂ ಹಾಂ, ಪೂರ್ತಿ.
ಒಂದಡಿ ಎರಡಡಿ ಇದ್ದಾಗ ನಾವು ನಿಲ್ಲಿಸ್ತೀವಿ. ಅವಾಗ ಇಲ್ಲಿ ಬೆಂಕಿ ತೋರಿಸಿದ್ರೆ ಸೀದಾ ಬರ್ರಂತ ಹೋಗುತ್ತೆ.
ಹ್ಞೂ ಹ್ಞೂ
ಮದ್ದೆ ಹೆಂಗೆ ಸಿಡ ಹೋಗುತ್ತಲ್ಲ ಅದೇ ರೀತಿ ಹೋಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಅದೊಂದು ಎರಡು ವಿಡಿಯೋ ನಾವು ಅವತ್ತು ಮಾಡಿದ್ದೀವಿ, ಹಾಕ್ತೀನಿ ನೋಡಿರಿ
ಓಕೆ.
ಹಾಂ
ಹಾಂ, ಕಳಿಸ್ರಿ, ಅದು ನನ್ನ ಇದ್ರಲ್ಲಿ ಆ್ಯಡ್ ಮಾಡ್ತೀನಿ.
ನಿಮಗೆಲ್ಲ. ಹಾಕ್ತೀನಿ. ಅದಕ್ಕೆ ಇದು ಆಡ್ ಮಾಡ್ಬಿಡತ್ಲಾಗೆ.
ಹಾಂ,
ಹ್ಞೂ
ಅಲ್ಲಿ ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಉರಿತದ ಅದು.
ಹ್ಞೂ.
ಹೌದಾ?
ಒಂದು ಗಂಟೆ
ಯಾಕೆ ಅದನ್ನು ಎಷ್ಟೊತ್ತಲ್ಲಿ ಮಾಡಬೇಕು, ಏನು ಎಂತು ಅಂತ?
ನಾವು ಹಗಲೊತ್ತು ಮಾಡಿದರೆ ಹುಳ ಆಟೋಮೆಟಿಕ್ಕಾಗಿ ಅದು ಇರೋದಿಲ್ಲ ಅಲ್ಲಿ. ಗೂಡಲ್ಲಿ ಇರಬೇಕು ಅಂದರೆ ಸಂಜೆನೇ ಮಾತ್ರ,
ಯಾಕೆ ಕಣ್ಣು ಕಾಣಲ್ಲ ಅದಕ್ಕೆ ಅಂತೇನಾ?
ಕಣ್ಣು ಕಾಣಲ್ಲ
ಕಣ್ ಕಾಣಲ್ಲ ಅದಕ್ಕೆ. ಹಾಂ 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 ಬೆಳಕು
ರಾತ್ರಿ ಹೊತ್ತು ಕಣ್ಣು ಕಾಣಲ್ಲ.
ರಾತ್ರಿ.
ಬಿದ್ದರೆ ಮಾತ್ರ ಅವನು ಉಳಿಯೋದೇ ಇಲ್ಲ ಮನುಷ್ಯ.
ಹೌದಾ?
4-5 ಹುಳ ಕಡಿದ್ರೆ ಮಾತ್ರ ಮನುಷ್ಯ ಸ್ಪಾಟೆ ಅಂತಾರೆ.
ಹ್ಞೂ, ಹೌದಾ?
ನಮ್ಮೂರಲ್ಲಿ ಆಲ್ರೆಡಿ ಒಬ್ಬನ ಸತ್ತೇ ಹೋಗ್ಬಿಟ್ಟ.
ಈ ರೀಸನ್ನಿಂದ
ಒಂದು 7-8 ಹುಳ ಕಡ್ದು ಅಷ್ಟೇ,
ಇದೇ ಹುಳದಿಂದ
7-8 ಹುಡುಕೆ, ಜಸ್ಟ್
7-8 ಹುಳಕ್ಕೆ ಸತ್ತೋದ.
7-8 ಹುಳ ಕಡ್ದು
7-8 ಹುಡುಕೆ.
ಒಂದು ಕಡಿದ್ರು, ಅದು ಒಂದು ಕಡಿತು
ತಲೆಯಲ್ಲೆಲ್ಲ ಕೀವು ದುಮ್ಕೆಂದು
ಹ್ಞೂ.
ಅಂತಂದರೆ ಆಸ್ಪತ್ರೆ ಒಯ್ಯೋದೆಯ.
ಮನುಷ್ಯನೇ ಉಳಿಲಿಲ್ಲ.
ಸೊ ಜೀವಕ್ಕಿಂತ ಹೆಚ್ಚಲ್ಲ, ಒಂದು 10,000 ಹೋದ್ರೆ ಹೋಕ್ಕವೆ ಅಂತ ನೀವು
ಹಾಂ ಹಾಂ
ಅದೇ ಅದೇ ಅದೇ, ನಾವು ಅಡಿಕೆ ಕೆಡಬೇಕು ಅಂತಂತಾರಲ್ಲಪ್ಪ, ಹುಳ
ಧೈರ್ಯ ಮಾಡಿ
ಅಡಿಕೆಗೆ
ಸುಡ್ಬೇಕು ಅಂತ ತಂದದ್ದು.
ತೋಟಕ್ಕೆ ಕಾಲಿಡಂಗಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಭಯ ಇಲ್ಲೆಲ್ಲೂ ಓಡಾಡಕ್ಕೆ ಹೆದರಿಕೆ.
ಓ,
ಹ್ಞೂ, ಅಷ್ಟು ಹೆದರಿಕೆ.
ಸಿಕ್ಕಾಪಟ್ಟೆ ಹೆದ್ರಿದಾನ ಅವನಂತೂ.
ಇದು ಒಂಥರ ಹೆಂಗಾಯ್ತು ಅಂದ್ರೆ, ಆ ಚಿರತೆ ಟೈಮ್, ಚಿರತೆ ಬಂದಿತ್ತು ಅನ್ನೋ ಸ್ಕೇರ್ಸಿಟಿ ಇತ್ತು ನೋಡ್ರಿ.
ಹ್ಞೂ, ಚಿರತೆ ಕೊಟ್ಟಾಗಾರ ತಪ್ಪಿಸ್ಕೊಂಬೋದು, ಇದ್ರ ಕೊಟ್ಟ ತಪ್ಪಿಸ್ಕೊಳಕತ್ತ.
ಸುಮಾರು ಒಂದು
ಹಾಂ
ಅವಾಗೊಂದು ಒಂದೂವರೆ ವರ್ಷದಿಂದೆಲ್ಲ ಚಿರತೆ ಬಂದು
10,000 ಹುಳಕ್ಕೇನು ಕಮ್ಮಿ ಇಲ್ಲ ಇದು ನಾವು ಸುಟ್ಟಿರೋದು ಮೋಸ್ಟ್ಲಿ.
ಹ್ಞೂ ಹ್ಞೂ ಹ್ಞೂ.
ತೋಟಕ್ಕೆ ಯಾರು ತೋಟಕ್ಕೆ ಬರ್ತಿರ್ಲಿಲ್ಲ ಹೋದ
ಹಾಂ, ಹೋದ
ಹೋದ ವರ್ಷ.
ವರ್ಷ.
ವರ್ಷನೇ
ಹ್ಞೂ, ಪಲನಾಳೆ ಒಬ್ರು
ಹಾಂ
ಚಿರತೆ ಕಾಟಕ್ಕೆ.
ತೀರ್ಕೆ ಹೋದ್ರಲ್ಲ.
ಹಾಂ, ಪಲನಹಳ್ಳಿಲಿ ಒಂದು ಎಮ್ಮನ್ನ ಪಾಪ.
ಪಲನಹಳ್ಳಿಯಲ್ಲ, ಇಲ್ಲಿ ಪಲನಹಳ್ಳಿಗೂ ಒಬ್ರು, ಬಿಕನಹಳ್ಳಿಯಲ್ಲಿ ಒಬ್ರು ಗಿಡಕ್ಕೆ ಅಲ್ಲಿ ಮೆಕ್ಕೆಜೋಳ ಹಾಕಿದ್ರಲ್ಲ, ಆ ಮೆಕ್ಕೆಜೋಳ ಹಾಕಿದಾಗ ಎಮ್ಮ ಕಳೆ ತೆಗಿಯಕ್ಕೆ ಹೋಗಿದ್ದು
ಹಾಂ ಹ್ಞೂ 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 ಹ್ಞೂ
ಹ್ಞೂ,
ಚಿರತೆ ಎಷ್ಟೋ ದೂರ ಎಳ್ಕೊಂಡು ಹೋಗಿ ಬಿಟ್ಟು ತಿಂದ್ಬಿಟ್ಟತ್ತ ಅದನ್ನು ಅರ್ಧ
ಒಂದನೇ ವರ್ಷ. ಹ್ಞೂ
ಓಕೆ.
ಅರ್ಧ ಭಾಗನ ಸ್ವಲ್ಪ.
ಸೊ ಇದು ಒಂಥರ ಚಿರತೆ ಥರನೇ ಇದು, ಚಿಕ್ಕ ಚಿರತೆ.
ಹ್ಞೂ. ಚಿರತೆ ಅಲ್ಲೈತೆ ಅಂದರೆ ಚಿರತೆ ಕೊಟ್ಟೆ ತಪ್ಪಿಸ್ಕೊಂಬೋದು, ಇದ್ರ ತಪ್ಪಿಸ್ಕೊಳಕ್ಕಾಗಲ್ಲ
ಓ
ಸಾಧ್ಯನೇ ಇಲ್ಲ.
ಬೆನ್ನತ್ತಿದು ಅಂದರೆ. ಹ್ಞೂ
ಹಾಂ ಹಾಂ ಹಾಂ
ಜನ ಬಂದರೆ ಬೇಕಾದ್ರೆ ಚಿರತೆ ಜೊತೆ ತಪ್ಪಿಸ್ಕೊಬೋದು.
ಹ್ಞೂ.
ಹಾಂ.
ಇದು ಎಷ್ಟು ಜನ ಬಂದ್ರೆ ಅಷ್ಟು ಜನನ ತಿಂದು ಹಾಕ್ತದ ಬೇಕಾದ್ರೆ ಇದು.
ಹಾಂ.
ಓ, ಹೆದ್ದುಂಬೆ ಈ ಜೇನಿಗಿಂತ ಸ್ಟ್ರಾಂಗ್ ಇದು.
ಏಯ್, ಅವಕ್ಕೆ ಎಲ್ಲಾರು ಕೆಳಕ್ಕೆ
ಜೇನಿಗಿಂತ ಸಿಕ್ಕಾಪಟ್ಟೆ 10 ಮತ್ತೇನು
ಜೇನು ಸುದರ್ಶನ ಮಲ್ಲಪ್ಪ.
ಇದ್ರ
ಜೇನು 50 ಹುಳ ಕಡಿದ್ರೆ ಅದಕ್ಕೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡಿಸ್ಕೊಂಡು ಏನೋ ಒಂದು ಅವಾಯ್ಡ್ ಮಾಡ್ಕೊಬೋದು. ಇದು 4 ಹುಳ ಕಡಿದ್ರೆ ಮಾತ್ರ, 4ರಿಂದ 5 ಹುಳ ಕಡಿದ್ರೆ ಮನುಷ್ಯ ಉಳಿಯಲ್ಲ ಅಂತ ಗ್ಯಾರಂಟಿ.
ಹ್ಞೂ ಹ್ಞೂ ಗ್ಯಾರಂಟಿನಾ?
ಹ್ಞೂ ಆ ಉದ್ದೇಶಕ್ಕೋಸ್ಕರ ಇವನ್ ದೊಡ್ಡ ಪ್ರಯತ್ನ ಮಾಡಿ ತರಿಸಿ ಮಿಷಿನ್
ಓಕೆ.
ಏ ನಾನು
ಆದರೂ ನಾನು ಅದೇ ಅಂದ್ಕೊಂಡೆ ಅವತ್ತು ಆರ್ಡ್ರ್ ಮಾಡೋಕ್ಕಾರೆ ಇವ್ರು ಏನೂ ಯೋಚನೆನೇ ಮಾಡಲಿಲ್ಲ, ಪಟ್ ಅಂತ ಅಮೌಂಟ್
ಹಾಂ
ದಿಢೀರಂತ ಆಯ್ತಾ.
ಹಾಕ್ಬಿಟ್ರು ಅಕೌಂಟಿಗೆ.
ಹಾಂ ಹಾಂ
ಮಂಜಣ್ಣರೇ, ನನಗೆ ಅವ್ರ ಹತ್ರ ಮಾತಾಡೋಕೆ ಬರಲ್ಲ, ಭಾಷೆ ಬರಲ್ಲ ನನಗೆ, ಕೇರಳದವ್ರವರು, ನನಗೆ ಒಂದು ಅವ್ರ ಹತ್ರ ಮಾತಾಡಿ ಮಿಷಿನ್ ದಯವಿಟ್ಟು ಇಮಿಡಿಯೇಟ್ ತರಿಸ್ಕೊಟ್ಬಿಡ್ರಿ.
ಹ್ಞೂ
ಅಲ್ಲ, ಈಗ 2ನೇ ವರ್ಷದಲ್ಲಿ ಇದೇ ಥರ ಕಟ್ಟಿತ್ತು.
ಎಷ್ಟು?
ಅಲ್ಲಿ ಬಿಕೆನಳ್ಳ ಒಬ್ಬನು ನಾನು ಸುಟ್ಟು ಕೊಡ್ತೀನಿ 10,000 ರೂಪಾಯಿ ಕೊಡೋಕು ಅಂತ ಅಂದ.
ಹಾಂ ಹಾಂ
ಅವನು ಆಮೇಲೆ ಅವ್ನು ಹೆಂಗೆ ಸುಡ್ತಾನೆ, ಮರ ಕಡ್ದು ಕೆಳಗೆ ಬೀಳಿಸಿ ಆಮೇಲೆ ಸುಡ್ತಾನಂತೆ ಬೆಂಕಿ ಹಾಕಿ.
ಮರ
ಅಷ್ಟೊತ್ತಿಗೆ ಹುಳ ಎದ್ದು ಯಾರ್ಯಾರಿಗಾರ ಕಚ್ಚಿಬಿಟ್ರೆ.
ಅಲ್ಲ, ಮರ ಕಡಿದ್ರೆ ಮತ್ತೆ ನಿನಗೆ.
ಮರ ಕಡಿಯೋದೇನು, ಕಡಿದ್ಮೇಲೆ ಏನು ಮುಗ್ದೇ ಹೋತದ್ರ ಕೆಲಸ.
ಹಾಂ, ಆಮೇಲೆ ಅವನ್ನೆಲ್ಲ ಯೋಚನೆ ಮಾಡಿದ್ನ, ನನಗೆ ಇಲ್ಲಿ ಗೂಡು ಮತ್ತೆ ಕಟ್ಟೈತೆ ಅಂದ ಕೂಡಲೇ ನನಗೆ 4-5 ದಿವಸ ನಿದ್ದೆನೇ ಬಂದಿಲ್ಲ.
ಹ್ಞೂ
ಸುಮ್ಮನೆ ಯೂಟ್ಯೂಬ್ನ ಚೆಕ್ ಮಾಡೋದು ಹೆಂಗೆ ಸುಡ್ಬೇಕಿದ್ನ ಏನು ಅಂತಂದು. ಆಮೇಲೆ ಅದೇ ನಿಮ್ಮ ಲಾಸ್ಟಿಗೆ ಸಿಕ್ಕಿದ್ದು.
ಹಾಂ
ಹಾಂ
ಹೋದ್ ಸರಿ ಭಾರಿ ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕಿಂತ ಹೈಟ್ ಇತ್ತು ಇನ್ನೊಂದು ಮರ, ಆ ಮರಕ್ಕೆ ಗಡ್ಗ ಹಾಕಿ ಈ ಮರಕ್ಕೆ ಸಿಕ್ಕಾಪಟ್ಟೆ ಇದೆ ಅಂತಂದ್ರೆ ಇದು ಭಾರಿ ಚಿಕ್ಕದು,
ಹ್ಞೂ, ಪಕ್ಕದ ಮರಕ್ಕೆ ಗಡಗ ಹಾಕಿ ಎಳ್ದಿದ್ದೀವಿ.
ಹ್ಞೂ
ಇದ್ರದ್ದು 3 ಪಟ್ಟು ಮಾಡಿದ್ವಿ ಅದಕ್ಕೆ ರಿಂಗ್.
ಹ್ಞೂ
ಹ್ಞೂ
ಬೆಂಕಿ ಉರಿಯೋದು ಅಂದ್ರೆ ಅಕ್ಕಪಕ್ಕ ಒಂದು 3-4 ಮರ ಫಿನಿಶ್.
ಹೇಳಿದ್ರು ಅದನ್ನು.
ಹ್ಮ್
ಅದಕ್ಕೆ ಆ ಮರ ಆ ಥರ ನಮಗೆ ಅಕ್ಕಪಕ್ಕದ ಮರಗಳು ಹೋಗಬಾರ್ದು,
ಹ್ಮ್ ಹ್ಮ್
ಹ್ಞೂ,
ನಮಗೆ ಅವು ಬೆಲೆ ಜಾಸ್ತಿ ಅಂತಂದು ಇವರು ಆದ್ರೂ ಪರವಾಗಿಲ್ಲ ಮಂಜಣ್ಣರೇ, ಒಂದು 10,000 ಆದ್ರೂ ಪರವಾಗಿಲ್ಲ ಅತ್ಲಾಗೆ.
ಹೌದೌದೌದು,
ಇನ್ನಿಪ್ಪಟ್ಟೆ ವರ್ಷ ವರ್ಷ ಕಟ್ಟಲಿ ನಮಗೆ ಹೆದರಿಕಿಲ್ಲ
<laughs> ನಾನಾ ನೀನಾ ನಾನಾ ನೀನಾ ಇನ್ಮೇಲೆ.
ಸುಡಕ್ಕೆ. ಹಾಂ ಹಾಂ, ನೋಡ್ಬಿಡ್ಬೋದು ಅತ್ಲಾಗೆ.
<laughs> ಏ ಭಾರಿ ಖುಷಿ.
ಅದೇ ಉದ್ದೇಶವಾಗಿ ಪ್ರಯತ್ನ ಪಟ್ಟು ತರಿಸಿದ. ಆಮೇಲೆ ಈ ಯಾರ್ದಾರ ಮರ ಕಟ್ಟಿದ್ರು ಏನೋ ಬೇಕಾದ್ರೆ ಸಹಕಾರ ಮಾಡ್ಬೇಕು ಅನ್ನಂಗಿದ್ರೆ ಅವ್ರು 100 200 ಎಷ್ಟರೇ ಅದು ಆ
ಹಾಂ ಹಾಂ
ಅದೇ ಮೊನ್ನೆ ಒಬ್ಬ ನಮ್ಮ ಫ್ರೆಂಡು ಕೇಳಿದ್ನಲ್ಲ,
ಮಾತು ಬೇರೆ.
ಹಾಂ
ಮತ್ತು ಅದೇನು ಬಾಡಿಗೆ ಕೊಡೋಣ ಅಂತಂದೆ, ಒಂದು 500 ಕೊಡತ್ಲಾಗೆ ಒಯ್ಯತ್ಲಾಗೆ ಅಂತ ಅಂದಿದ್ದೆ ನಾನು.
ಹಾಂ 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 ಹಾಂ
ನಾಳೆ ನಾಡಿದ್ರೆ ಬರ್ತಾರಣ್ಣ ತಗೊಂಡೋಗಕ್ಕೆ, ಭಾರಿ ದೊಡ್ಡ ಗೂಡು ಅಂತ ಅವ್ರದವ.
ಹ್ಞೂ ಹ್ಞೂ ಹ್ಞೂ
ಹ್ಞೂ,
ಇದು ಇಲ್ಲೊಂದು ಗೂಡಿ
ಅಲ್ಲ, ಆ ಥರ ಭಾಳ ಜನಕ್ಕೆ ಅವಶ್ಯಕತೆ ಐತಿ ಅಂದರೆ ಈಗ ಶಿವಮೊಗ್ಗ ಅಕ್ಕಪಕ್ಕದಲ್ಲಿ
ಅದೇ ಅದೇ.
ಆಯ್ತಾಯ್ತು.
ಬೇಕು ಅಂದರೆ ಬಂದು ತಗೊಂಡೋಗಿ ಮತ್ತೆ ತಗೊಂಡೋಗಿ ವಾಪಸ್ ನೀಟಾಗಿ ಕೊಡ್ಬೋದು.
ಹ್ಮ್ ಹ್ಮ್
ಹ್ಞೂ ಹ್ಞೂ,
ಒಂದು 500. ಮತ್ತು ಈಗ ಕೆಲವೊಂದು ಐಟಮ್ಗಳು ಹೋಗ್ತವೆ ಅಲ್ಲ,
ಐಟಮ್ಗಳು ಎಲ್ಲ ಹಾಕ್ಸ್ತೀವಿ ನಾವು ಇನ್ನು ಈಗ.
ಐಟಮ್ಗಳು ಹಾಕ್ಸ್ತೀವಿ ಅಕಸ್ಮಾತ್ ಅದಕ್ಕೆ.
ಈಗ ಕೆಲವೊಂದು ಏನಾಗುತ್ತೆ ಬರ್ನ ಆಯಿತು ಅಂತಂದರೆ ಅದ್ರದ್ದು ಅಡಿಷ್ನಲ್ ಕಾಸ್ಟ್ ಕೊಡ್ಬೇಕು. ಯಾರಿಗೂ 10,000
ಹಾಂ, ಕೊಡ್ಲೇಬೇಕು ಕೊಡ್ಲೇಬೇಕು. ಹ್ಞೂ
ಅದೇ ಅದೇ ಈಗ.
ಕೊಡೋಕ್ಕಿಂತ ಅಕ್ಕಪಕ್ಕದ ಮರ ಹೋಗಲ್ಲ, ಮರ ಉಳಿಯುತ್ತೆ, ಕೊಡ್ಬೋದು, ಏನು ತೊಂದರೆ ಇಲ್ಲ.
ಹೌದೌದೌದೌದೌದೌದು, ಕೊಡಲೇಬೇಕು. ಅಂದರೆ ಮತ್ತು ಈಗ ಸ್ಪಾಟ್ಸ್ಗಳು ಹೋದಾಗ
ಈಗ ಹ್ಞೂ
ಹ್ಞೂ ಹ್ಞೂ
ಅದು 500 ರೂಪಾಯಿನೇ ಇದೇ ಬಿತ್ತು ಅಂದರೆ ಮತ್ತೆ ತಗೊಂಡು ಏನು ಉಪಯೋಗ ಬಂತು ಆ ಥರ.
ಹ್ಞೂ ಪಾಪ ಇವರು.
ಹ್ಞೂ
ಸೊ ನಂಬರ್ ಹಾಕಿಡೋಣ ಇವ್ರದ್ದು ಕೆಳಗಡೆ ಸ್ಕ್ರೀನಲ್ಲಿ, ಯೂಟ್ಯೂಬಲ್ಲಿ ನಂಬರ್ ಹಾಕಿರ್ತೀನಿ ನಿಮ್ಮದು.
ಹ್ಞೂ ಹಾಕ್ರಿ ಹಾಕ್ರಿ.
ಹಾಂ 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 ಹಾಂ,
ಯಾರು ಬೇಕು
ಹ್ಞೂ ಹಾಕ್ರಿ,
ಹಾಕ್ರಿ ಹಾಕ್ರಿ.
ಅಂದರೆ ಫೋನ್ ಮಾಡಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು
ಕಾಂಟ್ಯಾಕ್ಟ್ ಮಾಡ್ಕೊಂತಾರೆ ಯಾವ ರೀತಿ ಅಂತ
ಹಾಂ, ಕಾಂಟ್ಯಾಕ್ಟ್ ಮಾಡಲಿ.
ತಗೊಂತಾರೆ.
ಬೇಕಾದ್ರೆ ಬಂದು ನೋಡೋಕ್ಕೂ ಆಪ್ಷನ್ ಸಿಗುತ್ತೆ,
ಹಾಂ ಹಾಂ
ನೋಡ್ಕೊಂಡು ಅವ್ರ ಕೈಯಾಗೆ ಮಿಷಿನ್ ಕೊಟ್ಟು ಹಗ್ಗ ಏರ್ಸೋದು ಇಳ್ಸೋದು ಎಲ್ಲ ನಾವು ಏನೇನು
ಎಲ್ಲ ತೋರಿಸಿ.
ತೋರಿಸ್ಕೊಟ್ಟು ಕಳಿಸ್ತೀರಿ.
ಮಾಡಿದ್ದೀವಿ ಎಲ್ಲದೂ ತೋರಿಸ್ಕೊಡ್ತೀವಿ.
ಹ್ಞೂ ಓಕೆ,
ಹ್ಞೂ
ಹ್ಞೂ
ಎಲ್ಲ ತೋರಿಸ್ಕೊಟ್ಟು ಕಳಿಸ್ತೀರಿ, ಅವ್ರು ಹೋಗಿ ಮಾಡಿದ್ರೆ ಸಾಕಷ್ಟೇ.
ಹ್ಞೂ
ಹೌದೌದೌದೌದು,
ಓಕೆ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಮಾಡ್ಕೊಂಡ್ಲಿ ಜನ.
ಅವಶ್ಯಕತೆ ಇದ್ದಾಗ ಇಂಥ ಟೈಮಲ್ಲಿ ಹುಳ ಕಡಿಸ್ಕೊಂಡು ಸಾಯೋದ್ಕಿಂತ 500 ಅಲ್ಲ 1000 ಖರ್ಚಾಗಲಿ, ಇನ್ನೊಂದು 1000 ಖರ್ಚಾಗಲಿ, ಇಂಥ ಕೆಲ್ಸಗಳು ಮಾಡ್ಕೊಂಡ್ಲಿ
ಹ್ಞೂ ಹ್ಞೂ
ಹ್ಞೂ
ರೈತರಿಗೆ ಇನ್ನೊಬ್ರಿಗೆ ತೊಂದರೆ ಆಗಲ್ಲ. ಅವಾಗ ಅಕ್ಕಪಕ್ಕ ಇದ್ದನಿಗಾಗಲಿ, ಹೆಣ್ಮಕ್ಳು ಮಕ್ಕಳು ಮರೆ ಯಾರು ತೋಟಕ್ಕೆ ಹೋಗ್ದಂಗೆ ಇರ್ತಾರ,
ಅದೇ ಅದೇ
ದನಗಳು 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 ಹೋಕಾವಲ್ಲ.
ಹೋದೇ ಹೋಗ್ತಾರೆ. ದನಗಳು ಅಲ್ಲೊಂದು ನಮ್ಮ ಜಮೀನಲ್ಲಿ ಕಟ್ಟಿದ್ರೆ ಭೂಮಿ ಹುತ್ತದಲ್ಲಿ ದನಗಳು ಓಟ ಬಿದ್ದಿದ್ದು ಅಂದ್ರೆ ಹೇಳಕ್ಕೆ ತೀರ್ದದ.
ಹುಟ್ಟಿದಾಗ ಕಟ್ತಾವಂತೀವು ಹುಟ್ಟಿದಾಗೂ.
ಹ್ಞೂ ಹೌದಾ?
ಹಾ,
ಈ ಮಿಷಿನ್ ಕಂಡಿಡ್ದ ಒಂದು thanks ಹೇಳಪ್ಪ, ನಾವು ಹೇಳ್ತೀವಿ.
ಮಿಷಿನ್ ಕಂಡಿಡ್ದವ್ರು ಪ್ರಕಾಶ್ ಅಂತ ಇದ್ರವರು, ಪ್ರಕಾಟೆಕ್ ಅಂತ ಕಂಪನಿ ಮಿಷಿನ್ ಕಂಡಿಡ್ದವರು.
ಹಾಂ ಹಾಂ ಏನು ಮಾಡ್ತೀವಿ? ಹಾಂ ಹಾಂ ಹಾಂ
ಸೊ ಆ್ಯಕ್ಚುಲಿ ಮಷೀನಲ್ಲಿ ಹೇಳ್ಬೇಕು ಅಂದ್ರೆ ಮಷೀನಲ್ಲಿ ಅಂಥ ಮೆಟೀರಿಯಲ್ಸ್ ಏನಿಲ್ಲ, ಬಟ್ ಆ ಟೆಕ್ನಿಕ್ಕಿಗೆ
ಏನಿಲ್ಲ. ಹಾ, ಹೌದೌದೌದು.
ಅದೇ ಅದೇ.
ಐತಲ್ಲ, ಆ ಟೆಕ್ನಿಕ್ಕಿಗೆ ನಾವು ಅಮೌಂಟ್ ಕೊಡಬೇಕು.
ಹ್ಞೂ ಹ್ಞೂ ಅಯ್ಯ ಮತ್ತೆ
ಈ ತೆಂಗಿನ ಮರ ಹತ್ತೋದು ಯಾವ ರೀತಿ ಐತಲ್ಲ ಅದೇ ಟೈಪೇ ಇರೋದಿದು.
ಹ್ಞೂ ಹ್ಞೂ
ಹ್ಞೂ
ಇದಕ್ಕೆ ನಾವು ಅದಕ್ಕೆ ಆಕ್ಷನ್ ನಾವು ಕೈಯಲ್ಲಿ ಮಾಡ್ಕೊಂಡು ಹೋಗ್ತೀವಿ, ಇದು ಮಿಣೆ ಮುಖಾಂತರ ಮ್ಯಾಕ್ ಕಳಿಸ್ತದೆ ಅಷ್ಟೇ.
ಹ್ಞೂ
ಒಳ್ಳೆ ಗುಡ್ ಸಜೆಷನ್ ಇದು ಇರೋದು, ಕೆಲಸ ಮಾಡೋಕ್ಕೆ ಒಂದು ಅನುಕೂಲ ಸಿಕ್ಕೈತೆ.
ಹ್ಞೂ
ಓಕೆ.
ಇದೇನಪ್ಪ ಅಂದರೆ ಇದು ನಾವು ಇದು ಆಲ್ಟರ್ನೇಟ್ ಮಾಡ್ಕೊಳೋದ್ರಾಗೆ ಡಿಪೆಂಡ್ ಅಷ್ಟೇ.
ಹ್ಞೂ ಇವು ಏನು ಇವು ಟೇಪೆಲ್ಲ ಕಟ್ಟಿದ್ದೀವಲ್ಲ.
ಇದು ಆ್ಯಕ್ಚುಲಿ ಟೇಪ್ ಎಲ್ಲ ಕಟ್ಟಿದಿರಲ್ಲ, ಅವ್ನು
ಹಾಂ,
ಹ್ಞೂ ಹ್ಞೂ
ನೀಟಾಗಿ
ಇದು ಇದೇ ರೀತಿ ನಿಲ್ಲುತ್ತೆ. ಅದು ಟೇಪ್ ಕಟ್ಟೋದ ಬೈಂಡಿಂಗ್ ತಂತಿ ಆಗ್ಬಿಟ್ರೆ ಅದು ಇನ್ನೂ ಗಟ್ಟಿಮುಟ್ಟ ನಿಂತ್ಕೊಳತ್ತೆ.
ಹ್ಞೂ
ಬೈಂಡಿಂಗ್
ನೀವು ಅರ್ಜೆಂಟ್.
ಮ್ಯಾಲಾಗ ಸ್ವಲ್ಪ ನೋಡ್ಕೊಳ್ರಿ
ತಂತಿ ಸುಡಲ್ಲ,
ಹಾಂ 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 ಹಾಂ
ಮ್ಯಾಗೆ
ಟೇಪ್ ಸುಟ್ಟೋಗುತ್ತೆ.
ಮೇಲೆ ಇದಕ್ಕೆ ಅಡಿಕೆ ಗೊನೆ ಕಟ್ಟಿರೋದು,
ಗೊನೆ ಕಟ್ಟಿರೋದು
ಹಾಂ, ಕೊನೆಗೆ
ಗೊನೆ ಎಲ್ಲ ಬಿದ್ದ ಆ ಗೊನೆ ಹೋಗುತ್ತೆ, ಅದೊಂದು ಗೊನೆ ಹೋಗುತ್ತೆ ಅಷ್ಟೇ, ಮರ
ಕಾಯಿ ಉರಿ
ಕೊನೆ ಎಲ್ಲ
ಏನಾಗಲ್ಲ,
ಮರನೂ ಹೋಗತ್ತೆ, ಮರನೂ ಹೋಗತ್ ಗ್ಯಾರಂಟಿ ಇಲ್ಲ ಒಟ್ಟು.
ಮರನೂ ಏನಾರು ಆಗ್ಬೋದು, ಮರನೂ ಹೋಗುತ್ತದು ಮೋಸ್ಟ್ಲಿ.
ಬಟ್ ತೋಟ ಉಳಿತತ್ತೆ ಅಷ್ಟೇ.
ಬೆಂಕಿ
ಹಾಂ, ಬೇರೆದೇನೋ ಅಕ್ಕಪಕ್ಕ ಮರಕ್ಕೆ ಯಾವುದಕ್ಕೂ ತೊಂದರೆ ಇಲ್ಲ.
ನಮಗೆ ಒಟ್ಟು ಭಯ ಇಲ್ದಂಗೆ ಕೆಲಸ ಮಾಡ್ಕೊಬೋದು.
ಹಾಂ, ಈ ಮರ
ಹ್ಞೂ
ನಮಗೇನು ಬೇಕಾ
ಏನು ಹೋಗಿರೋ ಡೌಟ್ ನನಗೆ, ಹೋಗಿರ್ಬೋದಾ?
ನೋಡಕ್ಕೂ ಒಂದು
ನೋಡ್ಬೇಕು. ಇನ್ನು ಈ ವರ್ಷ ಗೊತ್ತಾಗಲ್ಲ,
ಯಾಕೋ ಡೌಟ್ ಬರ್ತಾ ಇತ್ತು ನನಗೂ.
ಹಾಂ
ಇನ್ನೊಂದು 2-3 ತಿಂಗಳು ಟೈಮ್ ಬೇಕು ಅದಕ್ಕೆ.
ಹ್ಞೂ ಬಟ್ ಇಲ್ಲಿ ಎಲ್ಲಿ ಇದೇನಾ ಗೂಡು?
ಸುಳೆ ಎಲ್ಲ ಇದೇ ಗೂಡು, ಇದೇ ಗೂಡು ಹುಳ ಇದೆ ನೋಡ್ರಿ, ಇಲ್ಲಿ
ಹುಳ ಎಲ್ಲದ ತೋರಿಸ್ರಲ್ಲಿ.
ಇದಿಲ್ಲದ ಬರ್ರಿ, ಇದಿಲ್ಲ.
ಇದೆ ನೋಡ್ರಿ, ಇದೇ ಹುಳ, ಇದೇ ಹುಳ.
ಇದು ಕೂಡ ಅದೇ. ಹ್ಞೂ
ಅಯ್ಯೋ,
ಇದೇನಾ ಹುಳ?
ಹ್ಞೂ ಇದಿಲ್ಲದ ನೋಡ್ರಿ, ಇದೆ ಒಂದೇ ಥರ ಬಿದ್ದದ.
ಒಂದು 4-5 ಸಾವಿರ ಹುಳ ಆದ್ಮೇಲೆ ಐತ ಇದೆ ನೋಡ್ರಿ, ಇದು ಅಷ್ಟು ಹುಳ.
ಹ್ಞೂ ಹ್ಞೂ
ಓಹೋ ಹೋ, ಪಾಪಿ ಹುಳ ಅದಾವ ಇವು.
ಹ್ಞೂ
ಏಯ್, ಅದು ಕಡಿದ್ರೆ ಮನುಷ್ಯ.
ಒಂದು
ಏ, ಇದು ಅಷ್ಟು ಹುಳ ರೀ ಇದು ಮೈಣ.
ಪಾಪ ಅಲ್ಲ,
ಈ ಕುಳ್ಳಿನಣ ಕಡ್ಸಂದ್ಯಾ?
ಇಲ್ಲ, ನಾನು ಒಂದ್ಸಲಿ ಒಂದೆರಡು
ಕುಳ್ಳಿನಣ ಕಡ್ಸಂದ್ರೆ ತಡ್ಕೊಳಕ್ಕಾಗಲ್ಲ ಇದು.
ಜೇನು ಕಡಿಸ್ಕೊಂಡು ಒಂದ್ಸಲಿ ಒಂದೆರಡು ಸಲ,
ಹಾಂ
ಜೇನು
ಆದ್ರೆ ಅಂತ ಏನು ಹಿಂಸೆ ಕೊಡಲ್ಲ ಅದು. ಬಟ್ ಭಾಳ ಕಡಿದ್ರೆ ಹಿಂಸೆ
ಜೇನು
ಅದೇ ಅದೇ.
ಆಕತ್ತೆ.
ಸಿಕ್ಕಾಬಟ್ಟೆ ಕಡಿಸ್ಕೊಂಡಿದ್ದೀವಿ, ಜೇನು ಅಳಿಸಿದ್ದೀವಿ, ತಿಂದಿದ್ದೀವಿ ನಾವು.
ಹಾಂ
ಮರ 50 ಅಡಿ ಏನು 100 ಅಡಿ ಮರ ಹತ್ತಿ ಜೇನು ಅಳಿಸ್ಕೊಂಡು ತಿಂದಿದ್ದೀವಿ, ಹುಳನೂ ಕಡಿಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈ ಥರ ಅನಾಹುತ ಆಗಲ್ಲ ಅದರಲ್ಲಿ.
ಏಯ್ ಮನುಷ್ಯನೇ ಸತ್ತೋಕನೆ ಅಂದರೆ 5-6 ಹುಳಕ್ಕೆ
ಅಷ್ಟು ಮುಳ್ಳು ಕಿತ್ಕೊಂಡು ನಾವು ಫೇಸ್ ಮಾಡಿದ್ದೀವಿ ಜೇನು ಹುಳ ಕಡ್ದಿರೋದ್ರಾಗೆ.
ಹ್ಞೂ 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 ಓಕೆ
ಇದೈತಲ್ಲ, ಇದು ಭಾರಿ ಡೇಂಜರ್ ಇದು.
ಓಕೆ ಓಕೆ. ಎರಡು ವೀಲ್ ಒಂದು ಹೇಳ್ತೀನಿ ಅವರಿಗೆ, ಹೇಳ್ತೀನಿ.
2 ಗಡ್ಗ, ಇದೊಂದು 2 ವೀಲು. ಹ್ಞೂ
ಬೇಕಾದ್ರೆ ಒಂದೊಂದು ಸೆಟ್ ಎಕ್ಸ್ಟ್ರಾ ತಗೊಂಡು ಇಟ್ಕೊಳ್ರಿ ಬೇಕಾದ್ರೆ.
ಅದೇ ಅದೇ.
ಇದು ಬಿದ್ದು ತಳಿಗೆ ಉದ್ರಿದ್ರೆ ಅದು ಇದು ಏನಾಗ್ತಿದ್ದಿಲ್ಲ, ಅದ್ರ ಮೇಲೆ ಬಟ್ಟೆ ಬಿದ್ದತ್ತದ.
ಹ್ಞೂ
ಆಯಿಲ್ ಡೀಸೆಲ್ ಪೆಟ್ರೋಲ್ ಮಿಕ್ಸ್ ಮಾಡಿರ್ತೀವಲ್ಲ, ಅದ್ರ ಮೇಲೆ ಬಟ್ಟೆ ಬಿದ್ದತ್ತಲ್ಲ, ಅದು ಹಂಗೆ ಉರ್ದತ್.
ಅಂದರೆ ನಾವು ನೆಕ್ಸ್ಟು ಮತ್ತಿನ್ನೊಂದ್ಸರಿ ಹುಳ ಸುಡೋಕ್ರೆ ಇಲ್ಲಿ ಇದ್ರ ಮೇಲೆ ಬೀಳಂಗೆ ಅಂದರೆ ಒಂದು ಐಡಿಯಾ ಮಾಡೋಕೆ ಕವರ್ ಮಾಡ್ಬೇಕು.
ಪ್ಲೇಟ್ ಮಾಡ್ಕೊಂಬೇಕಷ್ಟೇ, ಪ್ಲೇಟ್
ನೆಕ್ಸ್ಟ್ ಏನಾರು ಅಪ್ಡೇಟ್ ಮಾಡಿದ್ರೆ ಮಾಡಿರಿ, ಬಟ್ ಆ್ಯಸ್ ಆಫ್ ನಾವು ತರ್ಸ್ಕೊಂಡು, ನಾವು ಒಂದಿಷ್ಟು ತರ್ಸ್ಕೊಂಡು ಅಪ್ಡೇಟ್ ಮಾಡಿ ಇಟ್ಕೊಳ್ರಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಯಾರಿಗಾರ ಬೇಕಂದ್ರೆ ಉಪಯೋಗ ಆಕತಿ.
ಹ್ಞೂ ಹ್ಞೂ ಅಲ್ಲ, ಇದು 100ಕ್ಕೆ 100 ಸಕ್ಸಸ್ ಬಿಡ್ರಿ.
ಹೌದಾ?
ಕೆಲ್ಸ ಆಕತ್ತೆ.
ಕೆಲ್ಸದ ಬಗ್ಗೆ ಮಾತಾಡಂಗಿಲ್ಲ.
ಅಲ್ಲ, ಈ ಏರಿಯಾದಾಗ ಒಂದ್ಸಲಿ ಕಟ್ಟೈತೆ ಅಂದ್ರೆ ಇನ್ನು ನೆಕ್ಸ್ಟ್ ಟೈಮ್ ಕಟ್ಟಲ್ಲ ಅಂತ ಏನು ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಅಯ್ಯೋ ಕಟ್ಟೆ ಕಟ್ತವೆ
ಕಟ್ತಾವ ಕಟ್ತಾವ ಕಟ್ಟೆ ಕಟ್ತಾವ.
ಹಾಂ ಹಾಂ
ಈಗ ಆಲ್ರೆಡಿ ಇನ್ನೊಂದು ತೋಟದಾಗ ಐತಲ್ಲ.
ನಮ್ದು ಈಗ 2ನೇ ವರ್ಷದಲ್ಲಿ
ಹಾಂ ಹಾಂ
ಹಾಂ,
ಸುಟ್ಟಿದ್ವಿ.
ಹಾಂ
2ನೇ ವರ್ಷದಲ್ಲಿ ಸುಟ್ಟಿ ಹೋದನೇ ವರ್ಷ ಬಿಡೋತ್ಲಾಗೆ ನೆಮ್ಮದಿ ಅದಿಗೆ ಅಂತ ಅಂದು ತಿಳ್ಕೊಂಡಿದ್ವಿ. ಅಲ್ಲಿ ಈ ವರ್ಷ ಮತ್ತೆ ಕಟ್ಟೈತೆ.
ನಮ್ಮದು
ಅದು ಅಡಿಕೆ ಕೆಡವರು ನೋಡಿ ಹೇಳಿರೋ ನಮಗೆ ಗೊತ್ತೇ ಇಲ್ಲ ಅದು.
ಓಕೆ ಓಕೆ.
ಹ್ಞೂ
ಹೋದ ವರ್ಷ ಎಲೆ ಬೆಳೆಗೆ ಕಟ್ಟಿತ್ತು.
ಹಾಂ
ಎಲೆ ಕೊಯ್ಬೇಕಾರೆ ಪಾಪ ಒಂದೇ ಒಂದು ಹುಳ ಕಡ್ದತ್ತ ಅವನಿಗೆ. ಒಂದು ಹುಳ ಕಡ್ದ ತಕ್ಷಣ ತಲೆ ಅಣ್ಣ ನನಗೆ ಹೆಂಗಂಗ ಆಗ್ತೈತೆ ಅಂತದ ಅವನು.
ಹ್ಞೂ
ಹಂಗದ ತಕ್ಷಣ ಎಲೆ ಕೊಯ್ಬೇಡ ಫಸ್ಟ್ ಇಳಿಯೋ ಅಂತೇಳಿ ಅವ್ನು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ ಮನೆ ಕರ್ಕೊಂಬಂದು ಮಲ್ಕೊಳ್ಳಿ ಅಂತ ಹೇಳಿ ಹಚ್ಚಿದೆ. ಅವತ್ತು ರಾತ್ರಿ ನಾನು ಇವನು ಹೋಗಿ ಏಣಿ ಹಾಕ್ಯಂದು ಸುಟ್ಟೆ ಬಂದ್ವಿ.
ಹ್ಞೂ ಅಂದರೆ ಕೆಳಗಿತ್ತದು.
ಕೆಳಗಿತ್ತು ಒಂದು 10-15 ಅಡಿ ಲೆಕ್ಕದಾಗಿತ್ತು.
ಹ್ಞೂ
ಹಾಂ 10-15 ಅಡಿಯಾಗಿದ್ರೆ ಹೆಂಗಾರೆ ಸುಡ್ಬೋದು.
ಹ್ಞೂ 10-15 ಅಡಿ
10-15 ಅಡಿ ಇದ್ರೆ ನಮಗೆ ಏನು ಅವಶ್ಯಕತೆನೇ ಇಲ್ಲ ಇದ್ರದ್ದು.
ಹಾಂ
20-25 ಅಡಿ ತನಕನೂ ಗಳ ಸುಡ್ಬೋದು.
ಓಕೆ.
ಅದಕ್ಕಿಂತ 40-50 ಅಡಿ ಮರಕ್ಕೆ ಯಾವ ಗಳ ಹಿಡಿಯೋಕ್ಕಾಕತ್ತ?
ಈಗ ಗಳ ಬ್ಯಾಲೆನ್ಸ್ ಹಿಡಿಯೋಕ್ಕಾಗಲ್ಲ,
ಸಾಧ್ಯನೇ ಇಲ್ಲ. ಆಮೇಲೆ ಅದಕ್ಕೆ ಆಯಿಲ್ ಅದೆಲ್ಲ ಸುತ್ತೀವಲ್ಲ ಬಟ್ಟೆ ಹಾಕಿ, ಆ ತೂಕ ಹಿಡಿಯೋಕ್ಕಾಗಲ್ಲ
ಮೈ ಮೇಲೆ ಬೀಳ್ತದೆ.
ಹ್ಞೂ
ಗಳ ಎತ್ತಕ್ಕೆ.
ಆಮೇಲೆ ಮೈ ಮೇಲೆ ಬೀಳಿದ್ರು ಸ್ವಲ್ಪ ಕಷ್ಟನೇ.
ಹ್ಮ್
ಇದು 100 ಅಡಿ ಹೋಗ್ಲಪ್ಪ ಇದು.
ಹ್ಮ್ ಹ್ಮ್ ಹ್ಮ್
ಹ್ಞೂ.
ಹ್ಞೂ ಆರಾಮ ಸುಡ್ಬೋದು.
ಹ್ಮ್
ಈಗ ಬೇರೆ ದಾರಿ ಏನೈತಿ ಇದನ್ನ ಈ ಹೆದ್ದುಂಬೆ ಹುಳ ಸುಡೋಕ್ಕೆ? ಯಾಕೆಂದರೆ
ಔಷಧಿ ಹೊಡಿಬೋದು,
ಏನು ಔಷಧಿ ಏನಾರು ಹೆಸರು ಗೊತ್ತಾ? ಇಲ್ಲ ಅಂಗಡಿಲಿ ಹೋಗಿ
ಯಾವ್ದಾದ್ರು ಹೊಡಿಬೋದು. ಔಷಧಿ ಅಂದರೆ ಈ ಕೀಟನಾಶಕ.
ಅಲ್ಲ, ಈ ಮಾಮೂಲಿ ಕೀಟನಾಶಕ ಹೊಡಿಬೋದು.
ಕೀಟನಾಶಕಗಳು ಹೊಡೆದ್ರೆ ಸ್ವಲ್ಪ ಸ್ಟ್ರಾಂಗ್ ಇರತ್ತೆ, ತಗೊಂಬಂದು ಹೊಡೆದ್ರೆ ಹೋಗ್ತಾವ ಹೊತ್ಲಾಗೆ.
ಹ್ಮ್ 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 ಈಗ 10 ml ಹಾಕೋದ 100 ml ಹಾಕಿ, ನೀರು ಡೋಸೇಜ್ ಕಮ್ಮಿ ಹಾಕಿ
ಅಂದರೆ ಅದು ಇನ್ನೊಂದು ಹೇಳಿದ್ರು ಕಣ್ರಿ, ಗೂಡು ಕಟ್ತತ್ತಲ್ಲ, ಔಷಧಿ ಹೊಡೆದ್ರು ಗೂಡಿನೊಳಕ್ಕೆ ಹೋಗಲ್ಲಂತ, ಅದು ಮಳೆ
ಹ್ಞೂ.
ಹೋಗಲ್ಲ ಮತ್ತೆ.
ನೀರು ಸತ್ರ ಒಳಗೆ ಬರ್ಲಂಗೆ ಕಟ್ಕೊಂಡಿದ್ರು.
ಮಳೆ ನೀರು ಒಳಗೆ ಹೋಗಲ್ಲ, ಒಳಗೆ ಹೋಗಲ್ಲ, ಅಷ್ಟು
ಹ್ಞೂ ಹಂಗಾಗಿ ಔಷಧಿ
ಹ್ಮ್ ಹ್ಮ್
ಸ್ಟ್ರಾಂಗ್ ಅದು.
ಹೋಗೋದು ಕಷ್ಟನೇ.
ಹಾಂ,
ಇದೇನಿದ್ರು ಬೆಂಕಿ ಹಾಕಿ ಸುಡಬೇಕು ನೋಡು. ಹ್ಞೂ
ಅದೇ 100%.
ಭಾರಿ ಬೆಟರ್ ಅಂದರೆ ಬೆಂಕಿನೇ 100ಕ್ಕೆ 100% ಬೆಟರ್
ಹ್ಞೂ ಇದೇ 100% ಕೆಲಸ. ಹ್ಞೂ
ಓಕೆ ಓಕೆ.
ಎಲ್ಲದಕ್ಕಿಂತ. ಅದು ಔಷಧಿ ಕೊಡ್ಬೇಕು ಅಂದರೆ ಗೂಡು ಇನ್ನೊಂದು ಗಳಿನ ತಿವಿಬೇಕು. ಗೂಡು ಹೊಡಿತತೆ, ಅವು ಹುಳ ಬರ್ತಾವ ಹೊರಕ್ಕೆ, ಅವಾಗ ಔಷಧಿ ಬೀಳುತ್ತೆ ಅದಕ್ಕೆ.
ಹ್ಞೂ
ಹುಳ ಮತ್ತೆ ತಪ್ಸ್ಕೊಂತವೆ.
ಔಷಧಿ ಬಿದ್ದರೆ ಮಾತ್ರ ಹೋಗತ್ತದು.
ಅಲ್ಲ, ನೀವು ತೆಗೆದ ಒಂದಿಷ್ಟು ತಪ್ಸ್ಕೊಂತವೆ.
ಅಲ್ಲ, ಔಷಧಿ ಅಷ್ಟಾಗ್ಲಾರ ಸ್ಪ್ರೇ ಕೊಡ್ತಾನೇ ಇರ್ಬೇಕು.
ತಪ್ಸ್ಕೊಂತವೆ, ಆಮೇಲೆ ಕಡಿದ್ರು ಕಡಿಬೋದು ಮಿಸ್ ಆಗಿ.
ಹಾಂ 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 ಹಾಂ.
ಕಡ್ದ್ರು ಕಡಿಬೋದು, ಹೇಳಕ್ ಬರಲ್ಲ.
ನೈಟ್ ಹೊತ್ತು ಕಡಿಯಲ್ಲ ಅಂತ ಏನು ಗ್ಯಾರಂಟಿ ಇಲ್ಲ.
ಹ್ಞೂ ಅದೇ ಕಣ್ ಕಾಣಲ್ಲ.
ನೈಟ್ ಹೊತ್ತು ಕಣ್ ಕಾಣಲ್ಲ, ಆದ್ರೆ ಯಾವ ಸ್ಕಿನ್ ಕಟ್ರೆ ಇದು ಚರ್ಮ ಸಿಕ್ಕರೆ ಕಡಿತಾವ, ಮತ್ತೆ ಮನುಷ್ಯ
ಹಾಂ ಹಾಂ
ಹ್ಞೂ
ಸಿಕ್ಕರೆ.
ಅದೇ ಯಾವ ಕಾರಣಕ್ಕೂ ಹೇಳಕ್ ಬರಲ್ಲ. ಒಟ್ಟು ಬೆಂಕಿಗೆ ರೆಕ್ಕೆ ಸುಟ್ರೆ ಮುಗೀತು ಅದ್ರ ಕೆಲಸ, ಅದ್ರ ಜೀವನನೇ ಕ್ಲೋಸ್.
ಹಾಂ ಹಾಂ ಹಾಂ.
ರೆಕ್ಕೆ ಸುಟ್ರೆ ಮತ್ತೆ ರೆಕ್ಕೆ ಬರಲ್ಲ ಅದಕ್ಕೆ.
ಹೌದೌದೌದು.
ಅದ ಕಡಿ ಜೀವಂತವಾಗಿ ಇದ್ದವು ನಾವು ಸಿಕ್ಕಾಪಟ್ಟೆ ಸಾಯಿಸಿದೀವಿ ನಾವು ಇಲ್ಲಿ.
ಹೌದಾ?
ಹ್ಞೂ
ರೆಕ್ಕೆ ಸುಟ್ಟಿತ್ತಲ್ಲ, ಹಾರಾಡಕ್ ಬರಂಗಿಲ್ಲ ಅದು.
ರೆಕ್ಕೆ ಸುಟ್ರೆ ಮುಗೀತದ್ದು, ಹಾರಾಡಲ್ಲ,
ಹಾರಾಡಕ್ ಬರಲ್ಲಲ್ಲ.
ಹಾಂ ಹಾಂ ಹಾಂ
ಇಲ್ಲೇ ಬೀಳ್ತಾವ.
ಹಾರಾಡಕ್ ಬರ್ದ ಇದ್ದಾಗ ಇಲ್ಲೇ ಇದ್ವಾ, ಅಷ್ಟು ಕಾಲ ಹಿಂಗೆ ತಿಕ್ಕಿದೀವಿ,
ಹಾಂ. ಓಕೆ.
ಅಷ್ಟು ಹುಳನೆಲ್ಲ ಕಾಲ ತಿಕ್ಕಿದೀವಿ.
ಒಟ್ಟು ಹೆಚ್ಚು ಕಮ್ಮಿ ಒಂದು 5-6 ಸಾವಿರ ಹುಳ ಇದ್ವಲ್ಲಪ್ಪ ಅಂದಾಜು.
ಐತೆ ಐತೆ. ಕಮ್ಮಿ ಅಂದ್ರೆ ಅದು ನೋಡ, ಅಲ್ಲಿಂದ ಬಂದದ್ ಬೆಂಕಿ ಅಲ್ಲಿ
ಹ್ಞೂ
ಅಲ್ಲಿ ಅಲ್ಲಿ ನೀವು ದೂರನೇ ಇದ್ದೀರ ಆ್ಯಕ್ಚುಲಿ.
ಹೋಗಿ ಸೀದೆ ಹಾಕಕ್ ಹೋದಿವ. ಹಾ, ಅಲ್ಲಿ
ಇಲ್ಲಿ ಹತ್ರ ಹಚ್ಚಕ್ಕೆ ಹೆದರ್ಕತ್ತಲ್ಲ, ಆ ಕಡೆ ದೂರ ತಗೊಂಡೋಗಿ ಅಲ್ಲಿ ಹಾಕಿ ಬೆಂಕಿ ಹಚ್ಚಿದ್ದು.
ಹ್ಞೂ ಹ್ಞೂ.
ಎಕ್ಸಸ್.
ಹಗ್ಗ ಇನ್ನೊಂದು ಸ್ವಲ್ಪ ತೆಳ್ಳಂತಂದ್ರೆ ಸಹ ನಡೀತಿತ್ತು.
ಇದು ಹಗ್ಗ ಅಲ್ಲ.
ಹಾಂ, ಭಾಳ ದಪ್ಪ ಆತು.
ಅದೇ ಥಿಕ್ನೆಸ್ ಇದ್ರೆ ಸಾಕಿತ್ತು.
ಹ್ಞೂ ಹ್ಞೂ
ಏನು ಅದೇ
ಇದೇ ಥಿಕ್ನೆಸ್ ಆದ್ರೆ ಸಾಕಿತ್ತು ಮತ್ತೆ.
ಇದು ಎಳೆಯೋಕ್ಕೆ ಕೈ ಉರಿತತೆ ಅಂದ್ರಲ್ಲ, ಹಂಗಾಗಿ ನಾನು ದೊಡ್ಡದೇ
ಏನಿಲ್ಲ, ಏನೇನು ಭಾಳ ತಿಳಿತೀರ ನೀವು? ಏನು ಅಡಿಕೆ ಕೆಡೋಕಲ್ವಲ್ಲ?
ಹಾಂ ಹಾಂ,
ಇಲ್ಲಪ್ಪ, ನಾವು ಅಡಿಕೆ ಕೆಡವಲ್ಲ.
ಹಾಂ, ಅಷ್ಟಕ್ಕೆ
ಆಮೇಲೆ ಎಲೆ ಬಳ್ಳಿಲಿದ್ರೆ ಈ ಗೋಟಾದವು ನಾವು ಕೆಡ್ಕೊಂಬೋಯಿತ್ತು, ಅಡಿಕೆನೂ ಕೆಡತತ್ತಲ್ಲ ಇದು ಕತ್ತಿ ಹಾಕಿದ್ರೆ.
ಎಲೆಬಳ್ಳಿ, ಹಾಂ, ಎಲೆಬಳ್ಳಿ ಎಲ್ಲ ಇದೈತಲ್ಲ, ಎಲೆಬಳ್ಳಿ
ಎಲೆ
ಹ್ಞೂ, ಹಂಗಾಗಿ
ಐತಿ ಬರಲ್ಲ.
ಬಳ್ಳಿ ಇರೋ ಉದ್ದೇಶ ಎಲ್ಲ ಮರಕ್ಕೂ ಅಲ್ಲಿಗೆ ಹೋಗಿ ಫಿಕ್ಸ್ ಮಾಡೋಕ್ಕಾಗಲ್ಲ.
ಅಡಿಕೆನ ಕೆಡವಲ್ಲ.
ಅದು ಭಾರಿ ಹಿಂಸೆ ಈ ಕಡೆ ಕೆಲಸಕ್ಕೆ.
ಹಾಂ,
ಆ ಕಡೆ ಅವರು ಘಟ್ಟದ ಕೆಳಗಿನವರು ಒಂದೊಂದು ಇದು ಒಂದೊಂದು ಎಕರೆ ಎರಡೆರಡು ಎಕರೆ ಅವ್ರು ಏನು ಮಾಡ್ತಾರೆ, ಮಂಗಳ ಅಡಿಕೆ ಅಲ್ಲ ಕೆಡಕ್ಕೆಂದು
ಹ್ಞೂ
ಅವರು
ಗೋಟ್ ಚಾಲಿ ಮಾಡ್ತಾರೆ, ಚಾಲಿ ಅಡಿಕೆ ಮಾಡೋದು ಅವರಿಗೆ ನಡೀತತಿ, ಆದರೆ ನಮಗೆ ಆಗಲ್ಲ ಅದು.
ಒಂದು ಕಾಯಿನೂ ತಳಕ್ಕೆ ಬೀಳಲ್ಲ ಅವ್ರದ್ದು, ಆ ರೀತಿ ಕೆಡಕ್ಯಂತಾರೆ ಅವ್ರು, ಹೊಡ್ತಾನೆ ಬೀಳಲ್ಲ ಗೊನಿಗೆ.
ಹ್ಞೂ ಅದೇ ಅದೇ. ಹಾಂ,
ಅದಕ್ಕೆ ಮಿಣೆ ಜೊತೆಗೆ ಇಳಿಸ್ತಿದ್ದವ್ರ ಗೊನೆನ.
ಹ್ಞೂ
ಅವಾಗ ಕಾಯಿ ಅವ್ರದ್ದು ತೀರ್ಥಹಳ್ಳಿ ಸೈಡ್ನವ್ರದ್ದು ಅಡಿಕೆ ಇಷ್ಟಪಡೋದೇ ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಡಿಮ್ಯಾಂಡ್.
ಒಟ್ಟು ಸಕ್ಸಸ್ಫುಲಿ ಸುಟ್ಟಿದ್ದೀರಿ, ಭಾಳ ಖುಷಿ ಆಗೈತೆ ಅದಕ್ಕೆಲ್ಲ ನಿಮಗೆ.
ಏಯ್ ನಮಗೆ ಅವತ್ತೇ ಖುಷಿ ಆಯ್ತು. ಬಂಡವಾಳ ಹಾಕಿದ್ಕೂ ಅದೇ ಅವನು ಒಂದು ಸರಿ 10,000 ಕೊಡ್ರಿ ಸುಟ್ಟು ಕೊಡ್ತೀನಿ ಅಂತಂದ್ನಲ್ಲ, ಆ ಲೆಕ್ಕಕ್ಕೆ ವರ್ಷ ವರ್ಷ 10-10 ಸಾವಿರ ಕೊಟ್ಟು ಸುಡೋಕ್ಕಾಕತ್ತ?
ಹಾಂ ಹಾಂ, ಈ ವರ್ಷನೇ ಕಟ್ಟಲ್ಲ ಅಂತಲೂ ಮತ್ತೆ ಹೆಂಗೆ ಗ್ಯಾರಂಟಿ ಇಲ್ಲ.
ಇನ್ನು 6 ತಿಂಗಳು ಬಿಟ್ಟೆ ಕಟ್ಬೋದು.
ಯಾವಾಗ
ಹಾಂ,
ಹ್ಞೂ
ಕಟ್ತವೆ ಯಾವಾಗ ಬಿಡ್ತವೆ ಅನ್ನೋದು ಯಾರು ಹೇಳಿ ಕೇಳಿ ಬರಲ್ಲ.
ಗೊತ್ತಿಲ್ಲ. ಬೇಕಾದ್ರೆ ಯಾರು ಬೇಕಂದ್ರೆ ನಿಮ್ಮೂರಲ್ಲೇ ಅಕ್ಕಪಕ್ಕದವ್ರು ಯಾರು ಉಪಯೋಗಿಸ್ಕೊಬೋದು.
ಹ್ಞೂ
ಹಾಂ,
ಬಟ್ ಅದೇನು ಸ್ವಲ್ಪ ಸುಟ್ಟರೆ ಪಟ್ರೆ ಅದ್ರದ್ದು ಖರ್ಚು ಅವ್ರ ಮೇಲೆ ಹಾಕತ್ತಷ್ಟೇ.
ಅದೇ ಅದೇ
ಏನು ಒಂದು ಒಳ್ಳೆ ವಿಷಯ, ಅನುಕೂಲ ಆಕತ್ತೆ.
ಅನುಕೂಲ ಆಕತೆ. ಹ್ಞೂ
ಮತ್ತೇನು ಬೆಳ್ಕೊಂಡ್ರಿ ಅಡಿಕೆ ತೋಟದಾಗೆ?
ರೈತರಿಗೆ
ಮತ್ತೇನು ಮಾಡ್ಕೊಂದಿರಿ?
ತೋಟದಾಗೆ ತೋಟದಾಗೆ
ಮತ್ತು ತೋಟದಾಗ ಮತ್ತೇನು ಮಾಡ್ಕೊಂದಿರಿ ಅಂದೆ? ಎಲೆ ಬಳ್ಳಿ ಮಾಡ್ಕೊಂಡಿರಲ್ಲ, ಎಲೆ ಬಳ್ಳಿ ಬಗ್ಗೆ ಸ್ವಲ್ಪ ಹೇಳ್ರಿ ನೋಡೋಣ, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಹೆಚ್ಚಿಗೆ.
ಹ್ಞೂ, ಎಲೆ ಬಳ್ಳಿ ಅಡಿಕೆ. ಎಲೆ ಬಳ್ಳಿ ಸೀನಿಯರ್ ಇವರೇ ಯಾಕಂಡ್ರಿ, ಭಾರಿ ಅನುಭವಿಸ್ತ್ರಿ ಇವ್ರು, ಇವ್ರಿಗೆ ಕೇಳ್ರಿ.
ಹೌದಾ?
ಎಲೆ ಬಳ್ಳಿ ಇದೇನು ಸೀನಿಯರ್ ಅಂತ ಅಂದ್ರು
ಹ್ಞೂ,
ಹಾಂ,
ಅದು ಕೈ ಕೆಲಸ ಮಾಡ್ತಾ ಇದ್ರೆ ಮಾತ್ರ ಇಳುವರಿ ಚೆನ್ನಾಗೇ ಬರುತ್ತೆ. ಮಾರ್ಕೆಟ್ ಸಿಕ್ಕರೆ ಅಡಿಕೆನೂ ಏನು ಮಾಡೋಕ್ಕಾಗಲ್ಲ ಅದ್ರ ಮುಂದೆ.
ಹೌದಾ?
ಹೌದೌದು, ಹೋದ ವರ್ಷ ಲೇಬರ್ ಬೇಕೇ ಬೇಕು ಬಿಡ್ರಿ.
ಅಂದರೆ ಲೇಬರು ಬೇಕು.
ಹ್ಞೂ
ಲೇಬರ್ ಇಲ್ಲ ಅಂತಂದರೆ ಅವ್ರು ಸ್ವಂತ ಕೆಲಸ ಮಾಡೋರಿದ್ರೆ ಓಕೆ.
ಹ್ಞೂ
1 ಎಕರೆ ಇದ್ದರೆ ಅವ್ನು ಸ್ವಂತ ಒಬ್ಬನು ಮೇಂಟೈನ್ ಮಾಡೋದು, ಬಳ್ಳಿ ಕಟ್ಟೋದು, ಎಲೆ ಕೊಯ್ಯೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಬಳ್ಳಿ ಕಟ್ಟೋದು ಮಾತ್ರ ಮೇಂಟೈನ್ ಮಾಡೋದು. ಬಳ್ಳಿ ಎಲೆ ಕೊಯ್ಯೋಕ್ಕೆ ಒಂದು 4 ಜನ ಕೂಲಿಯರ್ ಬೇಕಾಗತ್ತೆ.
ದಿನ ಬೆಳೆಯೋಕೆ ಕೊಯ್ಬೇಕಾದ್ರೆ ಹೆಂಗೆ ಅಂತ? ದಿನ ಕೊಯ್ಬೇಕಾ ವಾರಕ್ಕೆ?
ದಿವಸ ಅಲ್ಲ, ತಿಂಗಳಿಗೆ 1.5 ತಿಂಗಳಿಗೆ ಬರುತ್ತೆ ಎಲೆ
ತಿಂಗ್ಳಿಗೆ ಒಂದ್ಸರಿ.
ಹಾಂ, ಒಂದ್ಸಲಿ ಅವಾಗ ಒಂದು 2 ದಿನ ಕೊಯ್ಬೇಕಾ?
ಕಟಾವಿಗೆ. 2 ಸಲ 1 ಎಕರೆ ಬಳ್ಳಿ ಚೆನ್ನಾಗಿ ಒಂದು 10 ಪೆಂಡಿ 20 ಪೆಂಡಿ ಆಗಂಗಿದ್ರೆ 1 ಎಕರೆಗೆ 30 ಪೆಂಡಿ ತನಕನೂ ಎಲೆ ಕೊಯ್ತಾರೆ.
ಹಾಂ, ಓಕೆ.
30 ಪೆಂಡಿ ಎಲೆ ಕೊಯ್ಬೇಕು ಅಂದರೆ 3 ಜನ ಬಂದರೆ ಒಂದು 10-15 ದಿವಸ ಕೊಯ್ದು ಖಾಲಿ ಮಾಡ್ತಾರೆ.
10-15 ದಿವಸ ಕಂಟಿನ್ಯೂಸು.
ಬೇಕು.
Okay okay okay.
ಅಂದರೆ ಒಬ್ಬನೊಂದು ಪೆಂಡಿ ಕೊಯ್ತಾನೆ ಒಂದು ದಿವಸಕ್ಕೆ.
15 ದಿವಸ ಅಂತೂ ಬೇಕು.
ಒಂದು ಚೆನ್ನಾಗಿ ರೇಟ್ ಒಂದು ಮೀಡಿಯಮಾಗಿ ಐತಿ ಅಂದರೆ ಚೆನ್ನಾಗೂ ಅಲ್ಲ, ಇತ್ಲ ಕಡಿಮೆನಲ್ಲ, ಹೆಂಗೈತಿ ಪೆಂಡಿಗೆ?
ಪೆಂಡಿಗೆ ಈಗ 5,000ದಿಂದ 10,000 12,000 ತನಕನೂ ಐತೆ.
ಓಕೆ.
ವಿಳೆದೆಲೆ ಚೆನ್ನಾಗಿದ್ದರೆ 10 ಸಿಗುತ್ತೆ, 15 ಸಿಗುತ್ತೆ.
ಹ್ಞೂ, ಓಕೆ
ಮಾರ್ಕೆಟ್ ಚೆನ್ನಾಗಿತ್ತು ಅಂದರೆ. ಈಗ ಈ ವರ್ಷ ಶೀತಕ್ಕೆ ಭಾಳ ಕಡೆ ಬಳ್ಳಿ ಹೋಗಿದ್ದಾವೆ. ಹೋದ ವರ್ಷನೂ ಶೀತಕ್ಕೆ ಬಳ್ಳಿ ಹೋದವು, ಕೆಲವು ನೀರಿಲ್ದೇ ಹೋದವು.
ಓಕೆ.
ಹಂಗಾಗಿ ಒಳ್ಳೆ ಮಾರ್ಕೆಟ್ ಇತ್ತು.
ಹ್ಞೂ ಹ್ಞೂ ಹ್ಞೂ
1 ಎಕರೆಗೆ ಇಲ್ಲೊಬ್ಬರು ಆಲ್ದಳ್ಳೆಗೆ 25 ಲಕ್ಷದ ಮೇಲೆ ತೆಗೆದಾರೆ.
ಎಲೆ ಬೆಳೆಗೆ.
ಎಲೆ ಬಳ್ಳಿಗೆ 1 ಎಕರೆಗೆ ಅಂದರೆ ಒಂದು ಕೊಯ್ಲಿಗೆ 1 ಎಕರೆಗೆ 600 ಗುಣನೇ 700 ಗುಣನೇ ಐತಂತೆ.
ಓಕೆ
ಹ್ಞೂ
55 ಪೆಂಡಿ, 50 ಪೆಂಡಿ, 60 ಪೆಂಡಿ ತನಕ ಎಲೆ ಕೊಯ್ದಾನೆ.
ಓಕೆ. ಈಗ ನಿಮ್ಮದೆಲ್ಲ ಅಂದಾಜು ವರ್ಷ ಇದನ್ನು ಎಷ್ಟು ತೊಗೊಬೋದು ಒಬ್ಬರು ಸಾಮಾನ್ಯ ರೈತ? ನಾನೇನು ತುಂಬ ಹೈ ಲೆವೆಲ್ 25 ಲಕ್ಷ ಗಟ್ಟಲೆ ಇನ್ಕಮ್ ತೆಗಿಯೋದು ಬೇಡ.
ಬೇಡ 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 ಬೇಡ.
ಈಗ ನೀವು ತೀರಾ ಲಾಸು ಅಲ್ಲ, ಒಂದು ನಾರ್ಮಲ್ ನಾನು ಅಡಿಕೆಗೆ ಹಿಂಗೆ ಎಕರೆಗೆ ಮಿನಿಮಮ್ ಅಂದ್ರೆ ಒಂದು 2.5 ಲಕ್ಷ 3 ಲಕ್ಷ ತಗೊಂತೀವಿ ಅಂತವಲ್ಲ, ಹಂಗೆ ಲೆಕ್ಕ.
ಒಂದು ಸಂಸಾರ ನೋಡ್ರಿ ಆರಾಮಾಗೆ ಒಂದು ಸಂಸಾರ 1 ಎಕರೆ ಎಲೆ ಬಳ್ಳಿ ಇದ್ದರೆ ಆರಾಮ ಜೀವನ ಮಾಡ್ತದೆ ಒಂದು ಸಂಸಾರ.
ಹಾಂ, ಹೌದಾ?
ಬರೀ ಅಡಿಕೆ ಬಿಟ್ಟು ಎಲೆ ಬಳ್ಳಿಗೆ, ಎಲೆ ಬಳ್ಳಿ
ಬರೀ ಎಲೆ ಬೆಳೆಗೆ ಮಾಡ್ಕೊಬೋದು.
ಅಡಿಕೆ ಬಿಟ್ಟು.
ಹ್ಞೂ
ಅಡಿಕೆ ಬಿಟ್ಟು 1 ಎಕರೆ ಎಲೆ ಬಳ್ಳಿಗೆ ಒಂದು ಸಂಸಾರ ಜೀವನ ಆರಾಮ ಮಾಡೋದು.
ಹ್ಞೂ.
ಈ ದೀಪಾವಳಿ ಆದಮೇಲೆ ಮೂಡ್ಗಾಳಿ ಬರ್ತತ್ತಲ್ಲ, ಮೂಡ್ಗಾಳಿ ಟೈಮಿಗೆ ಎಲ್ಲ ರೇಟ್ ಜಾಸ್ತಿ ಆಕತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅವಾಗ ನಮ್ಮದು ಈಗ 3 ಎಕರೆಗೆ ಹೆಚ್ಚು ಕಮ್ಮಿ ಆವಾಗಲೇ ಒಂದು 2.5 ಲಕ್ಷ 3 ಲಕ್ಷ ಒಂದು ಕೊಯ್ದು ಆಗೋದು ರೇಟ್ ಇತ್ತು ಅವಾಗ.
ಹೌದಾ?
ಹ್ಞೂ
ಓಕೆ
ಒಳ್ಳೆ 30-35 ಸಾವಿರ ರೀ ಮಾರ್ಕೆಟು ಒಂದು ಪೆಂಡಿಗೆ.
<laughs> ಓಕೆ.
ಆಮೇಲೆ ಶೀತಕ್ಕೆಲ್ಲ ಹೋತಾ ಈಗ ಹೊಸ್ತ ಹಾಕ್ಯಂದ್ರದಿದ್ದು.
ಹ್ಞೂ ಹ್ಞೂ
ಇದು ಇದು ಹಾಕಿರೋದು ಹೊಸದಾಗಿದು.
ಹ್ಞೂ ಹೊಸ್ತ ಹಾಕ್ಯಂದ್ರದು.
ಓಕೆ,
ಹ್ಞೂ
ಇದು ವಿಡಿಯೋ ಮಾಡೋದ್ಕಿಂತ ಅದನ್ನ ಮಾಡ್ಕೊಳ್ರಿ ವಿಡಿಯೋ.
ಮಾಡ್ಕೊಂತಾನೆ, ಅದು ಕಡೆ ಮಾಡ್ಕೊಂತಾನೆ.
ಅದು ಈ ವಿಳ್ಯದೆಲೆ ಬಳ್ಳಿ ಚೆನ್ನಾಗೈತೆ ಅದು,
ಒಟ್ಟು ತುಂಬ ಖುಷಿ ಆಯಿತು ನಿಮ್ಮ ತೋಟಕ್ಕೆ ಬಂದಿದ್ದಕ್ಕೆ.
ಹ್ಞೂ ಹ್ಞೂ ಹ್ಞೂ
Thank you ನಮಗೆ ಇಷ್ಟೊಂದು ಸಮಯ ಕೊಟ್ಟದಕ್ಕೆ. ಒಂದು ಅರೌಂಡ್ 1
ಒಳ್ಳೇದಾಗಲಿ.
ಏ ಸಮಯ ಕೊಟ್ಟಿದ್ದಕ್ಕೆ ಅಂತಲ್ರಿ, ಇನ್ನೊಬ್ರಿಗೆ
ಗಂಟೆ ನೀವು ಔಷಧಿ ಹೊಡಿತಾ ಇದ್ರಿ ಪಾಪ, ಅಲ್ಲ
ರೈತರಿಗೆ ಒಬ್ಬರಿಂದ ಒಬ್ರಿಗೆ ಅನುಕೂಲ ಆಗ್ಬೇಕಷ್ಟೇ.
ಅನುಕೂಲ ಆದಂಗೆ ಆಕತ್ತೆ.
ಅಲ್ಲ ಔಷಧಿ ಹೊಡಿತಾ ಇದ್ರಿ ಪಾಪ, ನಿಮಗೆ ನಾನು ಬಂದು ತೊಂದರೆ ಕೊಟ್ಟಂಗೆ ಆತು ಒಂದು ಲೆಕ್ಕದಾಗೆ.
ಹ್ಞೂ
ಆದ್ರೆ 4 ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನೋದು ಕಾರಣಕ್ಕೆ ನೀವು.
ಹಾಂ, ಅಷ್ಟೇ ಮೇಯ್ನ್ ಬೇಕಾಗಿರೋದು ಅದು.
ಈಗ ನಮಿಗೂ ಇನ್ನೊಬ್ರ ಕಡೆಯಿಂದ ನಮಗೆ ತಿಳ್ಕೊಂಡಿರ್ತೀವ, ಹಂಗಾಗಿ ಮತ್ತು
ಹಾಂ,
ನಾವು ಇನ್ನೊಬ್ರಿಗೆ ತಿಳಿಸೋದು.
ನಾವು ಇನ್ನೊಬ್ರಿಗೆ ಹೇಳ್ಬೇಕಷ್ಟೇ. ಹ್ಞೂ
ಓಕೆ.
ನಾವು ಇನ್ನೊಬ್ರಿಗೆ ತಿಳಿಸಿದ್ರೆ ಪಾಪ ಅವರು ಆ ಜೀವದ ಮುಂದೆ ಹೋರಾಟ ಮಾಡೋದು ಇಂಥ ಟೈಮಲ್ಲಿ ಇಂಥವೆಲ್ಲ ಇದ್ದರೆ ಒಂದು ಜೀವನ ಉಳ್ಕೊಳಕ್ಕೆ ಒಂದು ದಾರಿ, ಜೀವ ಉಳ್ಕೊಳಕ್ಕೆ.
ಹ್ಞೂ
ಈಗ ಗೊತ್ತಿಲ್ದೇನೆ ಈಗ ಅಡಿಕೆ ಕೊಯ್ಯನ ಎಲ್ಲರ ಕತ್ತಿನೇ ತಾಕ್ಸಿದ್ರೆ ಅದ್ರ ಮುಖಾಂತರನೇ ಬಂದ್ಬಿಡ್ತದ.
ಹ್ಞೂ ಹ್ಞೂ ಹಗ್ಲೊತ್ತು ಮಾತ್ರ ಬೆನ್ನತ್ ಬಿಡ್ತವೆ.
ಹಗಲೊತ್ತೆಲ್ಲರ ಕತ್ತಿ ಅವನ ಮಿಸ್ಟೇಕ್ ಆಗಿ ತೋರಿಸಿದ ಅಂದ್ರೆ ಅದಕ್ಕೆ ಅದ್ರ ಮುಖ ಅದ್ರ ಊಟನೇ ಬರ್ತದ ಅದು ಹುಳ.
ಹ್ಞೂ
ಓಕೆ
ಒಟ್ಟು ರಾತ್ರಿ ಕಣ್ ಕಾಣಲ್ಲ. ಹ್ಞೂ
ಓಕೆ.
ಅಂಥ ಟೈಮ್ನಾಗ ಇಂಥವೆಲ್ಲ ಇದ್ದರೆ ಒಂದು ಸಹಕಾರ ಸಿಕ್ಕಂಗೆ, ಒಬ್ರಲ್ಲ ಒಬ್ರಿಗೆ ತೊಂದರೆ ಆಗದಂಗೆ
ಈಗ ನಿಮ್ಮ ನಂಬರ್ ಮೆನ್ಷನ್ ಮಾಡಿರ್ತೀನಿ ಇದ್ರಾಗೆ.
ಥರ ಮಾಡ್ತೀರಾ? ಹ್ಞೂ ಮಾಡಿರಿ.
ಹಾಂ, ಈಗ ಯಾರಾದರೂ ಫೋನ್ ಮಾಡಿ ಯಾರು ಸಲಹೆ ಕೇಳಿದ್ರೆ ಸ್ವಲ್ಪ ಕೊಡಿರಿ.
ಮಾಡ್ರಿ ಅದನ್ನ.
ಯಾರೇ ಫೋನ್ ಮಾಡಲಿ, ಅವ್ರು ನಮ್ಮ ತೋಟಕ್ಕೆ ಬಂದು ನಮ್ಮ ನಂಬರ್ ಇರ್ತತಾ, ನಮ್ಮೂರು ಕಮ್ನಾಳು ಅಂತಂದು ಹೇಳಿದೀವ, ಬಂದು ಅವ್ರು ಏನು ಅದು ಗೈಡೆನ್ಸ್ ಕೊಡ್ಬೇಕು ನಾ ಎಲ್ಲ ಕೊಡ್ತೀನಿ ಅವ್ರಿಗೆ.
ಹಾಂ ಹ್ಞೂ ಹಾಂ,
ಹ್ಞೂ
ಓಕೆ.
ಯಾವ ಥರ ಮಾಡ್ಬೇಕು, ಯಾವ ಥರ ಬಿಡ್ಬೇಕು
ಒಂದ್ಸರಿ ಹಾಕಿ.
ಹ್ಞೂ, okay, thank you.
ಹ್ಞೂ ಹಾಂ ನಮಸ್ತೆ.
ಅಷ್ಟೇ.
Okay, thank you.
ಹಾಂ.
ಇಷ್ಟು ಹೆದ್ದುಂಬೆ ಹುಳನ ಸುಡೋದು ಹೇಗೆ ಮತ್ತು ಚಿಕ್ಕದಾಗಿ ಇದ್ರ ಬಗ್ಗೆ ಎಲೆ ಬಳ್ಳಿ ಬಗ್ಗೆ ಚಿಕ್ಕದಾಗಿ ಒಂದು ಸ್ವಲ್ಪ ಹೇಳಿದ್ದೀನಿ.
ಪರಿಹಾರ ತಗೊಳೋದು ಹೇಗೆ?
ಮತ್ತು ಮೇಯ್ನಾಗಿ ಹೆದ್ದುಂಬೆ ಹುಳನ ಸುಡೋದು ಹೇಗೆ, ಹೆದ್ದುಂಬೆ ಗೂಡನ್ನು ಸುಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.